ಕ್ಷುಲ್ಲಕ ಕಾರಣಕ್ಕೆ ಪತ್ನಿಯನ್ನು ಭೀಕರವಾಗಿ ಹತ್ಯೆಗೈದು ಬಳಿಕ ಪತಿಯೇ ಆತ್ಮಹತ್ಯೆಗೆ ಶರಣಾದ ಹೃದಯ ವಿದ್ರಾವಕ ಘಟನೆ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ತುರಕರಶೀಗಿಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಶಿವಪ್ಪ ಸಣ್ಣಬಸಪ್ಪ ಕಂಬಳಿ ವಯಸ್ಸು 46 ಎಂಬಾತ ತನ್ನ ಪತ್ನಿ ಯಲ್ಲವ್ವ ಶಿವಪ್ಪ ಕಂಬಳಿ ವಯಸ್ಸು 40 ಅವರನ್ನು ಕೊಡಲಿಯಿಂದ ಕುತ್ತಿಗೆ ಹಾಗೂ ಬೆನ್ನಿಗೆ ಹಲ್ಲೆ ನಡೆಸಿ ಭೀಕರವಾಗಿ ಹತ್ಯೆಗೈದಿದ್ದಾನೆ. ಬಳಿಕ ಆತ ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾನೆ.
ನಮ್ಗೆ ಹಿಂದ್ಗಡೆ ಏನೋ ಅಡ್ಗೆ ಮಾಡ್ಕೊಂಡೇನೋ ಅವರು ತೀರ್ಕೊಂಡಿದ್ರು ಕಾಣ್ತದ್ರಿ. ಅಲ್ಲಿ ಊರಿಗೆ ಹೊಂಟಿದಾರೆ, ಒಂದು ನಾಲ್ಕು ಮಂದಿ ಹೇಳಿದಾರೆ ರೀ ಅವರು. ಹ್ಞೂ ರೀ, ಹೇಳಂದ್ಲೆ ಅವ್ರು ಬಂದಿಂದ ಗೊತ್ತು ರೀ. ಇಲ್ಲಿ ಕದ ಬಡ್ದಾರ ಅವ್ರು ಬಂದ್ರಿ. ಕದ ಬಡಿ ಅಂದ್ಲೆ ಮತ್ತೆಲ್ಲ ಒಳಗೆ ಹಿಂಗೆ ಆಗಿದ್ದು ಕದ ಲಾಕ್ ಆಗಿದಾರ ಒಳಗೆ ರೀ. ಹಿಂಗಾಗಿ ಹಿಂದಿಂದ ಲಾಕ್ ಆಗೈತೆ, ಮುಂದೆ ಬಂದು ಬಡ್ದ ಹಿಂದೆ ಬರ್ದಾಳ್ರಿ ಬಂದು ಲಾಕ್ ಆಗಂದ್ಲೆ ಅವ್ರ ಹುಡುಗ ಈ ಹುಡುಗರು ದೋಸ್ತರು ರೀ, ಫ್ಯಾಕ್ಟ್ರಿ ಹೋಗಿದ್ರು. ಆ ಬೆನ್ನ ಹುಡುಗ ಹೇಳಿದಾರ ಹಿಂಗೆ ಕದ ತೆಗಿವಲ್ರಿ ಅಂತ್ರಿ. ಆ ಬೆನ್ನ ಹುಡುಗ ಬಂದು ಇದು ಮಾಡಂದ್ಲೆ ಆ ಹುಡುಗರಿಗೆ ಫೋನ್ ಹಚ್ಚಾನ್ರಿ ಅವ್ರ ಮಕ್ಳಿಗೆ. ಫೋನ್ ಹಚ್ಚಂದ್ಲೆ ಮಂದಿ ಎಲ್ಲ ಗಬ್ಬ ಕೊಡಂದ್ಲೆ ನಮ್ಗೆ ಬಂತು.
ಯಾವಾಗ ಈ ವಿಷಯ ಆಯ್ತು ಅಂತ ಗೊತ್ತಾಯ್ತು ನಿಮ್ಗೆ?
ಬೆಳಿಗ್ಗೆ ನಮಗೆ ಗುರ್ತಾದದ್ದು 8 ಗಂಟೆಗೆ ಗುರ್ತೈತೆ ರೀ.
ಹ್ಞೂ.
ಆದ್ರೆ ಮನೆ ಕದ ಹಾಕಿತ್ತಂತ ಹಿಂದಾಡಿ ಅವ್ರ ಹುಡುಗರು ಬಂದ ಆ ಮಾಳ್ಗೆ ಮೇಲೆ ಹತ್ತಿ ನೋಡಿದಾಗ ಅವು ಇದಾದದ್ದು ಗುರ್ತಾಯಿತು.
ಹ್ಞೂ. ಹ್ಞೂ. ಹಾಂ.
ಆಮೇಲೆ ನಮ್ಗೆ ಇಲ್ಲಿ ಓಣ್ಯಾನವ್ರು ಒಂದಿಟ ಫೋನ್ ಹಚ್ಚಿ ಹೇಳಿರು.
ಹ್ಞೂ.
ಆಮೇಲೆ PSI ಅವ್ರಿಗೆ ನಾ ಫೋನ್ ಹಚ್ಚಿ ಹೇಳಿದೆ ರೀ, ಹಿಂಗಾಗೈತೆ ಅಂತೇಳಿ.
ಹ್ಞೂ. ಹಾಂ, ಏನಾಗಿದೆ ಸರ್?
ಆದ್ರೆ ಇಮಿಡಿಯೇಟ್ಲಿ ಅವರು ಬಂದರು. ಅದು ಒಬ್ಬ ಹೆಂಡ್ತಿನ ಕಡ್ದು ತಾವು ಉರುಳು ಹಾಕೊಂಡ.
ಹ್ಞೂ ಹ್ಞೂ. ಏನು ಜಗಳದು ಇತ್ತಂತೆ?
ಜಗಳದು ಏನಿಲ್ಲ ರೀ, ಎರಡು ಹುಡುಗರು ಅದಾರ ರೀ.
ಹ್ಞೂ. ಹ್ಞೂ.
ಅವ್ರೇನು ಅವ್ರು ದುಡಿಮೆ ಮಾಡ್ಕೊತ ಇದ್ದರು ರೀ.
ಹ್ಞೂ ಹ್ಞೂ.
ಇವತ್ತಿನ ಅವ್ನ ತಾಯಿ, ಆ ಹೆಣ್ಮಗಳ ತಾಯಿ ಅವರು ಊಟ ಕಟ್ಕೊಂಡು ಹೊಂಟಿರು, ಅವ್ರ ತಾಯಿಯವ್ರು ತೀರ್ಕೊಂಡಿದ್ರಂತ.
ಹ್ಞೂ ಹ್ಞೂ.
ಅದ್ರ ಸಂಬಂಧ ಜಳಕ ಮಾಡೋ ಮುಂದೆ ಅದು ಏನಾಗೈತೋ ಬೆಳಿಗ್ಗೆ ಎದ್ದ ಇದಾಗೈತೆ ರೀ.
ಹಾಂ.
ಅದು ಯಾರಿಗೂ ಊರನ್ನವ್ರಿಗೂ ಯಾರಿಗೂ ಗುರುತಾಗೇ ಇಲ್ಲ ರೀ. ಮನೆ ಕದ ಹಾಕಿತ್ತು ಅದು.
ಹ್ಞೂ ಹ್ಞೂ. ಅಂದ್ರೆ ಮನ್ಯಾಗ ಯಾರೂ ಇರ್ಲಿಲ್ಲ ಏನು ಸರ?
ಯಾರು ಎಲ್ಲ ಇಲ್ಲ, ಅವ್ರಿಬ್ಬರ ಗಂಡ ಹೆಂಡ್ತಿ.
ಹ್ಞೂ. ಬೆಳಗ್ಗೆ ಆಗೈತೇನು?
ಹಾಂ, ಬೆಳಿಗ್ಗೆ ರೀ.
ಹಾಂ, ಮಕ್ಕಳದು ಏನು ಮಾಡ್ತಾರೆ?
ಅವರಿಬ್ಬರ ಫ್ಯಾಕ್ಟ್ರಿಗೆ ಹೋಗ್ತಾರಂತೆ ರೀ.
ಹ್ಞೂ. ಇವ್ರು ಸರ, ಇವರು ಗಂಡ?
ಅವು ಗೌಂಡಿ ಕೆಲಸ ಮಾಡ್ತಿದ್ರಿ ಮೊದಲು.
ಹ್ಞೂ. ಇವರು ಸತ್ತವರು?
ಅದ ಸತ್ತವನ ಗೌಂಡಿ ಕೆಲಸ ಮಾಡ್ತಿದ್ರಿ, ಅವನ ಹೆಂಡ್ತಿ ಮನೆಗೆಲಸ ರೀ.
ಏನು? ಹಾಂ ಹಾಂ ಹಾಂ. ಈಗೆಲ್ಲ ಪೊಲೀಸರೆಲ್ಲ ಬಂದಿದ್ದಾರೆ.
ಈಗ ಬಂದಾರ.
ನಿಮ್ಮ ಹೆಸರು ಹೇಳಿ.
ಬಾಬಾ ಸಾಹೇಬ್ ಯಲ್ಲಪ್ಪ ತೇಗೂರು.
ಇತ್ತೀಚೆಗೆ ಯಲ್ಲವ್ವ ಅವರ ತಾಯಿ ನಿಧನರಾಗಿದ್ದು, ಸಾವಿನ ನಂತರದ ಧಾರ್ಮಿಕ ವಿಧಿವಿಧಾನಗಳನ್ನು ಪೂರೈಸಲು ಸಿಹಿ ಅಡುಗೆ ಮಾಡಿಕೊಂಡು ತವರು ಮನೆಗೆ ಹೋಗುವುದಾಗಿ ಯಲ್ಲವ್ವ ಹೇಳಿದ್ದರು. ಆದರೆ ತವರು ಮನೆಗೆ ಹೋಗದಂತೆ ಪತಿ ಶಿವಪ್ಪ ತಾಕೀತು ಮಾಡಿದ್ದ. ಇದೇ ವಿಚಾರಕ್ಕೆ ದಂಪತಿ ನಡುವೆ ತೀವ್ರ ಗಲಾಟೆ ನಡೆದಿದೆ.
ಹಾಂ.
ಬೆಳಗ್ಗೆ 8 ಗಂಟೆ.
ಬೆಳಿಗ್ಗೆ 8 ಗಂಟೆಗೆ ಆಗೈತೆ ರೀ.
ಹಾಂ ಹಾಂ.
ಮುಂಜಾನೆ ಎಲ್ಲ ಮಂದಿ ಮುಂಜಾನೆ ಅಂಗಳ ಕಸ ಅದು ಹುಡುಗುವಾಗ ಎಲ್ಲ ಜನ ನೋಡೈತ್ರಿ ಅವ್ರು.
ಹ್ಞೂ.
ಪೊಲೀಸರು ಬಂದು ಕಾಸು ಈಗ ಅದನ್ನ ಕದ ತೆಗೆದು ಇದನ್ನು ಮಾಡಿದಾಗ ನಮಗೆಲ್ಲ ಗೊತ್ತಾತು.
ಹಾಂ, ಏನು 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 ಜಗಳದ ಏನಾಯ್ತು ಅಂತ?
ಜಗಳ ಏನೋ ಇತ್ತಂತೆ ರೀ, ಗಂಡ ಹೆಂಡತಿ ಜಗಳ ಇತ್ತು.
ಹ್ಞೂ.
ಈಗ ಒಂದು 6 ತಿಂಗಳಿಂದನೂ ಊರು ಬಿಟ್ಟಿದ್ರು ಅವ. ಈಗ ಮೊನ್ನೆ ಬಂದಿದ್ರು ಅವ.
ಹ್ಞೂ.
ಮೊನ್ನೆ ಬಂದು ಈಗೇನೋ ಅವ್ರವ್ರ ಏನೋ ಮತ್ತೆ ನ್ಯಾಯ ಬಂದಂಗೆ ಕಾಣ್ತದೆ ಅದು.
ಹ್ಞೂ.
ಏನೋ ಮಕ್ಕ ಏನೋ ಒಟ್ಟು ನ್ಯಾಯ ಬಂದು ಅದು.
ಹ್ಞೂ.
ಘಟನೆಯ ದಿನ ಬೆಳಗ್ಗೆ ಮಗನಿಗೆ ಅಡುಗೆ ಮಾಡಿಟ್ಟು ತಾನು ಊರಿಗೆ ಹೊರಡುವ ತಯಾರಿಯಲ್ಲಿದ್ದ ವೇಳೆ ಸ್ನಾನಕ್ಕೆ ಹೋಗಿದ್ದ ಯಲ್ಲವ್ವ ಮೇಲೆ ಶಿವಪ್ಪ ಕೊಡಲಿಯಿಂದ ಹಲ್ಲೆ ನಡೆಸಿ ಕೊಲೆ ಮಾಡಿದ್ದಾನೆ ಎನ್ನಲಾಗಿದೆ. ಕೌಟುಂಬಿಕ ಕಲಹ ಕೊಲೆಯಲ್ಲಿ ಅಂತ್ಯಗೊಂಡಿದ್ದು ಗ್ರಾಮದಲ್ಲಿ ಶೋಕದ ವಾತಾವರಣ ಆವರಿಸಿದೆ. ಘಟನಾ ಸ್ಥಳಕ್ಕೆ ಕಿತ್ತೂರು ಸಿಪಿಐ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಘಟನೆ ಕಿತ್ತೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ.
ಶುರು ಮಾಡಲ. ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕು ವ್ಯಾಪ್ತಿಯಲ್ಲಿ ಇವತ್ತು ಒಂದು ಮರ್ಡರ್ ಕೇಸ್, ಕೊಲೆ ಪ್ರಕರಣ ದಾಖಲಾಗಿದೆ. ಈ ಕೊಲೆ ಪ್ರಕರಣದಲ್ಲಿ ಯಲ್ಲವ್ವ ಶಿವಪ್ಪ ಎಂಬೊಂದು ಒಂದು 46 ವಯಸ್ಸು ಗೃಹಿಣಿಯವರು, ಅವರಕ್ಕೂ ಗಂಡನಕ್ಕೂ ಜಗಳ ಆಗಿ ಈ ಮಧ್ಯದಲ್ಲಿ ಗಂಡ ಶಿವಪ್ಪ ತನ್ನ ಹೆಂಡತಿಯನ್ನೇ ಒಂದು ಕೊಡ್ಲಿಯಲ್ಲಿ ಒಡೆದು, ಕುತ್ತಿಗೆಯ ಮೇಲೆ ಒಡೆದು ಸಾಯಿಸಿರೋದು ಕಂಡು ಬಂದಿದೆ. ಇದಕ್ಕೆ ಹಿನ್ನೆಲೆ ನಾವು ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಇವರಿಬ್ಬರಕ್ಕೆ ಮನಸ್ತಾಪ ಮತ್ತು ಮನೆ ಕಟ್ಟಿರೋದಲ್ಲಿ ಸ್ವಲ್ಪ ಸಾಲ ಆಗಿರೋದ್ರ ಬಗ್ಗೆ ಕಂಡು ಬಂದಿದೆ. ಸೊ ಆ ಸಾಲ ಆದಮೇಲೆ ಗಂಡ ಹೆಂಡತಿಗೆ ಸ್ವಲ್ಪ ಜಗಳ ಜಾಸ್ತಿ ಆಗಿದೆ. ಇತ್ತೀಚೆಗೆ ಹೋದ ವಾರದಲ್ಲಿ ಯಲ್ಲವ್ವ ಅವರು ತಾಯಿಯವರು ಕೂಡ ತೀರೋಗಿರೋದು ಕಂಡು ಬಂದಿರುತ್ತೆ. ತೀರೋಗಿ ಆದಮೇಲೆ ಅಲ್ಲಿ ತಾಯಿ ಮನೆಗೆ ಹೋಗಿ ಬರೋದು ಜಾಸ್ತಿ ಆಗಿದೆ. ಈ ಸಂದರ್ಭದಲ್ಲಿ ತಾಯಿ ಮನೆಗೆ ಹೋಗುವಾಗ ಇವರು ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳ ಆಗುವ ಸಂದರ್ಭದಲ್ಲಿ ಇವತ್ತು ಬೆಳಗ್ಗೆ ಸುಮಾರು 8:45ರಿಂದ 9 ಗಂಟೆಯ ಮಧ್ಯದಲ್ಲಿ ಒಂದು ಇಬ್ಬರಕ್ಕೆ ಜಗಳ ಆಗಿದೆ. ಜಗಳದ ಸಮಯದಲ್ಲಿ ಕೊಡಲಿಯಲ್ಲಿ ಗಂಡ ಹೆಂಡತಿ ಎಲ್ಲವನ್ನು ಕೊಂದಿರೋದು ಕಂಡು ಬಂದಿದೆ. ತಕ್ಷಣ ಹೆಂಡತಿ ಸತ್ತಿರೋದು ಗೊತ್ತಾದ ಮೇಲೆ ಶಿವಪ್ಪ ಕೂಡ ಹ್ಯಾಂಗ್ ಮಾಡಿಕೊಂಡಿರೋದು ಕಂಡು ಬಂದಿದೆ. ತಕ್ಷಣ ನಮ್ಮ ಆಫೀಸರ್ಸ್, ಇನ್ಸ್ಪೆಕ್ಟರ್ ಸ್ಥಳ ಪರಿಶೀಲನೆ ಮಾಡಿದ್ದಾರೆ ಮತ್ತು DSP ಹೋಗಿದ್ದಾರೆ. ವಿಚಾರಣೆ ನಡೀತಾ ಇದೆ.